ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ nammaadda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮೂರಲ್ಲಿ ಕೋಲ ನಡೀತಾ ಇದೆ. ಸೊ ಹಾಗಾಗಿ ನಾವು ಮಕ್ಕಳು ಎಲ್ಲ ಕೋಲ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ನಿಮಗೂ ಕೂಡ ನಮ್ಮೂರಲ್ಲಿ ಹೇಗೆ ಕೋಲ ನಡೆಯುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, nammaadda ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಕೋಲ ನೋಡ್ಕೊಂಡು ಬರೋಣ. ಈ ಕೋಲವನ್ನು nemothsava, sirisingara, daivanarthana ಮುಂತಾದ ಹೆಸರುಗಳಿಂದ ಕೂಡ ಕರೀತಾರೆ. ಈ ಕೋಲವನ್ನು ನಾವು ಹೆಚ್ಚಾಗಿ karavali ಮತ್ತು malenadu ಭಾಗಗಳಲ್ಲಿ ನಾವು ನೋಡ್ಬೋದು. ಕೋಲದ ಪಾತ್ರಧಾರಿಗಳು ದೈವದ ನಾನಾ ವೇಷಗಳನ್ನು ತೊಟ್ಟು ದೈವನರ್ತನ ಮಾಡ್ತಾರೆ.
ಪ್ರಪಂಚ ಮಲ್ಪುನ ಕಿನ್ಯಮಲ್ಲೆ ಆಣು ಪೊಣ್ಣು ಅಪ್ಪೆ ಬಾಲ್ಯ ಮೆಕ್ಕೆ ಬಲೆಯ ತಮ್ಮಲಾರ್ವದೆ ತಗತಂಗಡಿ ಅತ್ತೆರು ಕೊತ್ತೆರು ಕೂಟಿ ಕುಟುಂಬ ಏಕರಾಶಿಯ ಪ್ರಥಮ ಮಾಗಡೆ ಸರ್ವವಿಘ್ನಲ್ಲ ದೂರ ಮಲ್ಪುನ ಮಹಾಗಣಪತಿನ ಪಾದಗಳ ನಮ್ಮ ರಾಜ್ಯದ ಬನ್ನಗ ಅಧಿಕಾರ ಪೀಠಡು ಕೋಪುಲ ವೀರಭದ್ರ ಸ್ವಾಮಿ
ಇಲ್ಲಿ ದೈವಕ್ಕೂ ಕುಟುಂಬಕ್ಕೂ ಮಧ್ಯ ಮಧ್ಯಸ್ಥರು ಎಂಬ ವ್ಯಕ್ತಿ ಇರುತ್ತಾರೆ. ಅವರ ಮೂಲಕ ನುಡಿಯನ್ನು ಕೇಳುವುದು ಅಲ್ಲದೆ ಪೂಜಾ ಕೈಂಕರ್ಯವನ್ನು ನೆರವೇರಿಸುತ್ತಾರೆ.
ಈ ಗ್ರಾಮಡು ಜಲತೂಟು ನೆಲ.
ಮಧ್ಯಸ್ಥರಿಂದ ಅಪ್ಪಣೆಯನ್ನು ಪಡೆದು ಪಾತ್ರಧಾರಿಗಳು ದೈವ ನರ್ತನದಲ್ಲಿ ಭಾಗಿಯಾಗ್ತಾರೆ.
ಈ ಕೋಲ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, nammaadda ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.